ಇವತ್ತಿನವರೆಗೂ ಅರ್ಜುನ್ ಲಾರಿ ವಿಚಾರವಾಗಿ ಯಾವುದೇ ರೀತಿಯಂತಹ ಮಾಹಿತಿ ಸಿಗ್ತಾ ಅಥವಾ ಯಾವ ರೀತಿಯಾಗಿ ನೆಕ್ಸ್ಟ್ ಕಾರ್ಯಾಚರಣೆ ಯಾವ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀರಾ?
ಅಲ್ಲಲ್ಲ, ನಾಲ್ಕನೇ ದಿನ ಅಲ್ಲ, ನಾವು ಹಾರ್ಡ್ಲಿ ನನ್ನ ಪ್ರಕಾರ ಒಂದು ಇಪ್ಪತ್ತು ಅವರ್ಸ್ ಕೆಲಸ ಮಾಡಿದ್ದೇವೆ. ಒಂದು ಎರಡು ದಿವಸ ಆಗ್ತದೆ. ಏಯ್ಟ್ ಅವರ್ಸ್ ಪರ್ ಡೇ ಅದು. ನಾವು ಲೋ ಟೈಡ್ ಮತ್ತು ಹೈ ಟೈಡ್ ಅಂತ ಅದನ್ನು ನೋಡ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ದಿವಸಕ್ಕೆ ಎರಡು ಸಲ ಹೈ ಟೈಡ್ ಬರ್ತದೆ, ಎರಡು ಸಲ ಲೋ ಟೈಡ್ ಬರ್ತದೆ. ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಆರು ಗಂಟೆ ಹೈ ಟೈಡ್ ಇದೆ, ಆರು ಗಂಟೆ ಲೋ ಟೈಡ್, ಮತ್ತು ಹೈ ಟೈಡ್ ಮತ್ತು ಲೋ ಟೈಡ್, ಹೀಗೆ ಅದು. ಮತ್ತು ಇವತ್ತಿದ್ದಾಗ ನಾವು ಮಾಡಿದ್ರಲ್ಲಿ ನಮ್ಗೆ ಭಾಳಷ್ಟು ಐಟಮ್ ಸಿಕ್ಕಿದ್ದಾವೆ. ಲಾರಿ ಅರ್ಜುನಂದು ಇರು ಇರು ಇರದೇ ಇರ್ಬೋದು, ಆದರೆ ಲಾರಿ ಸಿಕ್ಕಿದೆ, ಲಾರಿ ಪಾರ್ಟ್ ಸಿಕ್ಕಿದೆ, ಆಮೇಲೆ ಸ್ಕೂಟಿ ಸಿಕ್ಕಿದೆ, ಆಮೇಲೆ ಎಕ್ಸೆಲ್ ಸಿಕ್ಕಿದೆ. ಆದರೆ ಅದು ಎಲ್ಲ ಸಿಕ್ಕಿದೆ ನಮ್ಮ ಪಾಯಿಂಟ್ ಎಲ್ಲಿ ಗೊತ್ತುಂಟು, ಆ ಗುಡ್ಡ ಜರಿತಾಗ ಕೆಳಗಿನ ಭಾಗದಲ್ಲಿ. ಈಗ ಇವರು ಇಂಡಿಕೇಷನ್ ಯಾರು ಕೊಟ್ಟಿದ್ದಾರೆ, ನಮ್ಮ ನೇವಿಯವರು ಮತ್ತು ಇಂದ್ರಬಾಲನ್ ಅಂತ ಹೇಳ್ಕೊಂಡು ಅವರು ಸ್ವಲ್ಪ ದೂರದಲ್ಲಿ ಕೊಟ್ಟಿದ್ದಾರೆ.
ಇಂದ್ರ
ಅವ್ರದ್ದು ಇಂಡಿಕೇಷನ್ ನೋಡ್ತೇವೆ ನಾವು. ಮತ್ತು ಅವಳ ಸಿಸ್ಟರ್ ಬಂದಿದ್ದಾಳೆ ಅರ್ಜುನ್ದು, ಅವಳು ಅದನ್ನು ಮೊದಲು ನೋಡಬೇಕಂತ ಹೇಳ್ತಿದ್ದಾರೆ. ಯಾಕಂದರೆ ಅವರು ಅವರು ಹೇಳಿದ ಪ್ರಕಾರನೂ ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿದೆವು. ಮತ್ತು ಯಾಕೆ ಸುಮ್ಮನೆ ನಮಗೆ ಏನು ಕಿರಿಕಿರಿ ಅವಶ್ಯಕತೆ ಇಲ್ಲ ಅಂತ ಹೇಳ್ಕೊಂಡು ಅದನ್ನು ಮೊದಲು ಮಾಡ್ತೇವೆ. ಬಟ್ ಈ ಲಾರಿ ಎಲ್ಲ ಇದೆಲ್ಲ ಇಷ್ಟೇ ತುಂಡಿನಲ್ಲಿದೆ, ಜ ಗುಡ್ಡ ಜರಿತದಿಂದ ಒಂದು ನೂರು ಮೀಟ್ರ್ ಒಳಗಿದೆ ಅಂತ ನನ್ನೊಂದು ಶಂಕೆ ಇದೆ. ಅದರ ಮೇಲೆ ಬಿಟ್ಟು ಮುಂದೆ ಹೋಗೋದಿಲ್ಲ ಅದು. ಆದರೆ ಏನಾಗಿದೆ, ಈ ಮೆಟಲ್ ಡಿಟೆಕ್ಟರ್ ಅದು ಇವತ್ತು ಇಲ್ಲೇ ನೋಡಿ, ಇದು ಇದೊಂದು ಮೆಟಲ್ ಡಿಟೆಕ್ಟರ್, ಇದಕ್ಕೆ ಮೆಟಲ್ ಡಿಟೆಕ್ಟರ್ ಇಲ್ಲ ಆಯಿತು. ಈಗ ಇದು ಇಲ್ಲಿ ಇದೆಯಲ್ಲ, ಇಲ್ಲಿ ಉದ್ದಕ್ಕಿದೆ ನೋಡಿ, ಅದು ಉದ್ದಕ್ಕೂ ಇದೇ ಉಂಟು.
ಹ್ಮ್ ಹ್ಮ್ ಓಹೋ,
ನಿನ್ನೆ ಟ್ರೈ ಮಾಡಿದ್ದೇವೆ ನಾವು, ಆದರೂ ಇವತ್ತು ಮತ್ತೊಂದು ಸಲ ಟ್ರೈ ಮಾಡ್ತೇವೆ.
ಓಕೆ ಓಕೆ
ಅವರು ಹೇಳಿದ್ದಕ್ಕೆ ಅವ್ರಿಗೆ ಸಮಾಧಾನ ಆಗಲಿ, ಆಮೇಲೆ ನಾವು ನಮ್ಮ ಪ್ರಯತ್ನ ಮಾಡ್ತೇವೆ.
ಸರ್, ಅಂದ್ರೆ ನಾಲ್ಕು ಪಾಯಿಂಟ್ಗಳಲ್ಲಿ ಇದನ್ನ ಗುರುತು ಮಾಡಿದ್ರು ಲಾಸ್ಟ್ ಟೈಮ್ ಮೆಟಲ್ ರೇಟ್.
ಹೌದು ಹೌದು, ನಾವೀಗ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಕ್ರಾಸ್ ಆಯಿತು, ನಾಲ್ಕನೇ ಪಾಯಿಂಟ್ ಮಾಡ್ತೇವೆ.
ಈಗ ಮೂರು ಎಷ್ಟು ಪಾಯಿಂಟ್ಗಳು ಕಂಪ್ಲೀಟ್? ಮೂರು ಪಾಯಿಂಟ್ ಕ್ರಾಸ್ ಆಯಿತು. ಈಗ ನಾಲ್ಕನೇ ಪಾಯಿಂಟ್ ಒಂದು ನೋಡ್ತಾರೆ.
ಮತ್ತು ಮೂರು ಪಾಯಿಂಟ್ ಫುಲ್ ಮಾಡಲಿಲ್ಲ, ಫುಲ್ ಮಾಡ್ತೇವೆ, ಅವ್ರು ಹೇಳಿದ ಪ್ರಕಾರ ಮಾಡ್ತೇವೆ.
ಓಕೆ ಓಕೆ ಹತ್ತು ದಿವಸ ಅಂದ್ರೆ ಸರ್, ಈಗ ನಾಲ್ಕು ದಿವಸ ಮುಗೀತು, ಅದನ್ನ ನೋಡ್ತೀರಾ ಅದು ಅವರ್ಸ್ ಲೆಕ್ಕಲ್ಲಿ ಕಾರ್ಯಾಚರಣೆ ಯಾವ ರೀತಿ?
ಹತ್ತು ದಿವಸ ಟೈಮ್ ಇದೆ, ಅವರ್ಸ್ ಲೆಕ್ಕ ನಮ್ಮದು.
ಅವರ್ಸ್ ಲೆಕ್ಕದಲ್ಲಿ ಕಾರ್ಯಾಚರಣೆ.
ಹಾಂ, ಮತ್ತು ಹಣ ಎಕ್ಸ್ಟ್ರಾ ಬೇಕಾದ್ರೂ ತರ್ತೇವೆ. ನಾನು ದಾನಿಗಳಿಂದ ಹತ್ತು ಲಕ್ಷ ತಂದಿದ್ದೇನೆ, ನಮ್ಮದು ಇಪ್ಪತ್ತೈದು ಲಕ್ಷ ಎಮ್ ಎಲ್ ಎ ಫಂಡಿಂದ ಕೊಟ್ಟಿದ್ದೇನೆ, ಹತ್ತು ಲಕ್ಷ ನಮ್ಮ ಮಂಕಾಳ ವೈದ್ಯವರು ಕೊಟ್ಟಿದ್ದಾರೆ, ಹತ್ತು ಲಕ್ಷ ನಮ್ಮ ಭೀಮಣ್ಣವರು ಕೊಟ್ಟಿದ್ದಾರೆ.
ಓಕೆ ಓಕೆ.
ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು. ಮತ್ತು ಬಿ ಹಣದ ಬಗ್ಗೆ ಸಿದ್ದರಾಮಯ್ಯನವರು ಕ್ಲಿಯರ್ ಹೇಳಿದ್ದಾರೆ, ನಥಿಂಗ್ ಟು ವರಿ. ಅವರ ಬಾಡಿ ಏನಾದರೂ ಸಿಕ್ಕಿದ್ರೆ ಅವರ ಮನೆಯಲ್ಲಿ ಒಂದು ಮೋಕ್ಷ ಸಿಗ್ದಂಗೆ ಆಗ್ತದೆ, ಅದ್ರ ಬಗ್ಗೆ ಪ್ರಯತ್ನ ಮೊದಲು ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಮೊದಲು ಮಾಡ್ತೇವೆ.